ಅರುಣ್ ಪುತ್ತಿಲ ಪರಿವಾರದ ಅಕ್ಲ ಎನ್ನಂಜಿ ವಿನಂತಿ. ಕೊಣಾಜ ಗ್ರಾಮದ ಸುದರ್ಶನ್ ಭಟ್ರ ಪಾತ್ರೊಂದುಲ್ಲೆ ನಂಬರ್ ತೂದು ನನ್ನ ಪುದರ್ ಮಾತ ಓಲೋಲ್ ಮಾತ ನಾಡೋರೊಂದಿಜ್ಜಿ. ಈ ತಿಮರೋಡಿಲಕ ಈ ನಮನೆ ಪಾತೆರ ಬಲ್ಲಿ ಮುಕ್ಲೆ ಮಾತ ತಾಕತ್ತಿದ್ರೆ ಒಂಜಿ ಕ್ರಿಶ್ಚಿಯನ್ ಧರ್ಮ, ಒಂಜಿ ಹಿಂದೂ ಧರ್ಮ. ನಮ್ಮ ಹಿಂದೂಲು ಪೊಣ್ಣುಲು ಏತ್ತು ಒಯ್ತಂದು ಪೋಯರು, ಏತ್ತು ಮಂತಾರೆ ಕೇರಳದ್ದು ಬರ್ಪುಂಡು ಏತ್ತು ಜನ ಇತ್ತೆ ನಂಕ್ ಮ ಮತಾಂತರ ಅದು ಪೋಯಿನಕುಲು ಕಷ್ಟ ಬತ್ತದು, ಒದ್ದಾಡ್ದು ಪೀರ ಬತ್ತದು. ಅಕ್ಲೇನು ನಮ್ಮ ಸಂಘದ ಅಕ್ಲೇ ಸಾಂಕೊಂದುಲ್ಲೇರು. ಮಂಜೇಶ್ವರಡು ಕೃಷ್ಣ ಭಟ್ರೊಂದುಲ್ಲೇರು, ಶನೀಶ್ವರ ದೇವಸ್ಥಾನದಾರು. ಆಡ ಕೇಳಲೆ ಅರೆ ಅಡ ಲೀಸ್ಟೇ ಉಂಟು. ಏತ್ತು ಜನ ಪೊಂಜನಕ್ಲು ಪೀರ ಬತ್ತದು ಅಕ್ಲೇನು ನಮ್ಮ ಸಾಂಕೊಂದುಲ್ಲ, ಮಾತ ಡೊನೇಷನ್ ಮಲ್ತದ್ದು ಸಾಂಕೊಂದುಲ್ಲ. ಇತ್ತೆ ಒಂಜ ಸೌಜನ್ಯ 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 ಈ ಸೌಜನ್ಯ ಒಂಜತ್ತು ಇತ್ತೆ ಎಕ್ಕಡೆ ಬೇರೆ ನಮ್ಮ ತಿ ತಮ್ಮಣ್ಣ ಶೆಟ್ಟಿ ಬಂಡೇರು ನಾಲ್ನೂರ ಇಪ್ಪತ್ತು ಜನ ಅಲ್ಪ ಸೈತೇರು. ಇಂದೇ ಧರ್ಮಸ್ಥಳ ಎಂಚಿನ ಆತನ ಎಂಚಿನ ಪೋತನ ಇದು ಧರ್ಮಸ್ಥಳ ಮಂಜುನಾಥ ದೇವರು ಐನ ಅಕ್ಕಲು ತಗೊಂಡೇರು. ಅಂಡ ಈ ನಮನೆ ನಿಕ್ಕಲು ಹಿಂದೂಲಾದಿತ್ತದು ಈ ನಮನೆ ಸ್ಟೇಟ್ಮೆಂಟ್ ಕೊರ್ಪಣ ಅರ್ಥ ಅಜ್ಜಿ. ಅಂಚೆ ಇತ್ತಂಡ ಐಕ್ ಒಂಜಿ ವ್ಯವಸ್ಥೆ ರೀತಿ ಮಲ್ಪುಲ್ಲ. ಐಕ್ ಒಂಜಿ ಕುಲ್ಲುದು ಪಾತಿರ್ ನಾನ ಐಕ್ ಇಜ್ಜ ಬೊಡ್ಚಿ. ಇತ್ತೆ ದೇವರಿಗೆ ಅಲ್ಪ ಕೋಪ ಆಯ್ತು, ದೇವರು ಮುನಿತೇರಡ ದೇವರ ಐಕ್ ಬಡಪನೊಂಜಿ ವ್ಯವಸ್ಥೆ ಮಲ್ಪಚ್ಚ. ಕಲಿಯುಗ ಅಂಡಲ ತೂಲ ಇತ್ತ ಕಲಿಯುಗ ಅಂಡಲ ಐನೂರು ವರ್ಷಕ್ಕೂ ದುಂಬು ಶ್ರೀರಾಮನಲ್ಪ ಪಾಡೇರಿ ಬುಡ್ದಿತ್ತನ ಬಿಜೆಪಿ ದಕ್ಕಲು ರಾಮೇ ರಾಮೇ ಒಂಡೇರು ರಾಮಾಂತಿರ ಕಟ್ಟಿಜೇರಿ ಕಟ್ಟಿಜೇರು ಅಂಡು. ಇನಿ ಕಾಂಗ್ರೆಸ್ ದಕ್ಕಲು ಮಣ್ಣಂತಲ್ಲೇರು ರಾಮ ಅಂದ್ರೆ ಅರ್ಧಡು ಐನು ಓಪನ್ ಅಲ್ತೇರು ಅರ್ಧಡು ಹತ್ತು ದೇರು ಓಡ್ತೇನೆ ಗರ್ಭಗುಡಿ ಗರ್ಭಗುಡಿ ಓಪನ್ ಆತನ ಐಕ್ ಬಡಪನ ವ್ಯವಸ್ಥೆ ಆತು. ಐದು ಬೊಕ್ಕ ನನದಾದವಣ್ಣ ನಲ್ಲ ಐನು ವರ್ಷದ ಯೋಜನೆ ಪಂಚವಾರ್ಷಿಕ ಯೋಜನೆವು ಇಡೀ ದುಂಬು ಅಯೋಧ್ಯೆ ರಾ ಅಯೋಧ್ಯೆ ಶ್ರೀರಾಮ ಪಟ್ಟಾಭಿಷೇಕನ ಎಂಚೆತ್ತಂಡು ಅಯೋಧ್ಯೆ ಆ ನಮೂನೆ ಆವಡೊಂದು ಆಯ್ತು ಒಂದು ಇಂದಕ್ಕೆ ಒಂಜ ಕಣ್ಣಿ ಕುಲ್ತ ಉತ್ತರ ಕೊರ್ಪು ಜರತ್ತ. ಧರ್ಮದ ಬಗ್ಗೆ ಬಾತಿರುವರು, ಅಧರ್ಮದ ಬಗ್ಗೆ ಆತಿರುವರು, ಇದು ಮಾತು ಅರ್ಥ ಉಂಟು ಅಂದಕ್ಕೆ. ಈತ ಜನ ನಮ್ಮ ಹಿಂದೂ ಪೊಣ್ಣುಲೆ ಒಯ್ತೊಂದು ವೇರು ರೇಪು ಅಂತೇರು, ಪೊಣ್ಣನೆ ಕೊಣದು ಮತಾಂತರ ಅಂತೇರು, ಏತ್ತು ಪೊಣ್ಣುಲು ಒಂಜಿ ರಡ್ಡ. ಇತ್ತೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೇರು ಎಡ್ಡೆ ಮಂತೇರು ಹಾಳು ಮಾತ್ರ ಹೆಂಗ್ ಗೊತ್ತುಜಿ ಎಲ್ಲ ಒಂತೆಂತ ತೂವೊಂದುಲ್ಲ ಪುತ್ತಿಲ ಬರಿಯೋರಡ್ಲ ತೂವೊಂದಿಲ್ಲ ಬಕ್ಕ ನಮ್ಮ ತಿಮ್ಮರೋಡಿನ ಹಿಂದೆ ಭಾಷಣ ಮಾತ ತೂವೊಂದಿಲ್ಲ ಏನು ವಾಟ್ಸಪ್ಪುಡು. ಹಾಂಡ ಒಂಜಿ ಏಪಲ್ ಉಂಡತೆ ಇಂಚಿದ್ನೇನ ಪಾತೆನಾಗ ಒಂಜಿ ತಾಕತ್ತಿತ್ತಂಡ ಒಂಜಿ ತಾಕತ್ತಿತ್ತಂಡ ಈ ಹಿಂದೂ ಧರ್ಮದ ಪೊಣ್ಣುಲೇನು ಒಯ್ತೊಂದೋದು ಬ್ಯಾರ್ಲ ಕೊಡ ಒಂಜಿ ಒಂಜಿ ಸ್ವರದೆಪ್ಪೆರ ತಾಕತ್ತಿಜ್ಜ ಒಂಜಿ ಸ್ವರದೆಪ್ಪೆರ ತಾಕಜ್ಜ ಅಜ್ಜ. ಇಂದೇ ಈ ಪಾತ್ರ ಬಣ್ಣಗ ಎನ್ನ ನಂಬರ್ ತಿಕ್ಕೊಂದೆಟ್ಟು ನಂಬರ್ ತಿಕ್ಕಿಜಾರ ಪನ್ಪ್ಯಾನ್ nine three four double three triple four seven three phone ಮಂತ್ ಏತ್ತು ಜನ ಬಾತಿರ್ಡ ಬಾತಿರ್ಲಂಡ ಯಾನ್ ಭಟ್ರ ಭಟ್ರಾದ ಪುಟ್ಟದೆ ಏತ್ ಎಂಕ್ ಅಜಿಪ್ಪ ವರ್ಷ ಅಂಡಿತ್ತೆ ಪದ್ನಾಜಿ ವರ್ಷೋಡು ಸಂಘದ ಸ್ವಯಂ ಸೇವಕ ಅದು ಐದು ಒಕ್ಕ I T C ಅದು ಓ ಟಿ ಸಿ ಕ್ಯಾಂಪ್ ಪೂರ ಅದು ಇತ್ತೆಂಕ್ ತೀರು ಇತ್ತೆಂಕ್ ಅಜಿಪ್ಪ ವರ್ಷ ಅಂಡು ಒಂದೇ ಹುಷಾರ್ಲ ಜಂಕ್ ಆಂಡ್ ಇನಿಗಲ ಹಿಂದುತ್ವನ ಬಿಡೊಂದಿಜ್ಜಿ. ಸಂಘದ ಬಗ್ಗೆ ಅಂಡರ್ ಸಂಘದ ಎಟ್ಲ ಹೊರರ ಬೇಜಾರಪ್ಪ ನಾನು ಕೇನಿಯರ್ ಉಂಡು ಸಂಗೊಡಿಂಚೆ ಮಂತ ಸಮಾನ ಈ ನಮನೆ ಅಂತ ಸಮಾನ ಅಂದು ಆಂಡ ಮುರಾನಿ ಒಂಜಿ ಚಾವಡಿ ಬೈಟಕ್ ಬಂಡದುಂಡು ನಮ್ಮ ಇತ್ತ ಒಂಜಿ ಕಾರ್ಯಕ್ರಮ ಚಾವಡಿ ಬೈಟಕ್ ಚಾವಡಿ ಬೈಟಕ್ ಎಟ್ಲ ಬಾತೇರಿಯ ಬಿಜೆಪಿದ ಬಗ್ಗೆ ಎಲ್ಲ ಬಾತೇರಿಯ ಲಿಂಗಾಯ್ತು ಆಯ್ ಇನ್ನೇನು ಮಾತ ಮಲ್ತಿನೇರು ನಿಕ್ಕಲತ್ತ ಅಣ್ಣ ನಿಕ್ಕಲತ್ತ ಪದ್ನಾಲ್ಕು ವರ್ಷ ಪ್ರಯಾಣಿಯನ್ನು ಬಿಜೆಪಿ ಅಪಗ ಒಂದು ಜನತಾ ಪಕ್ಷ ಎತ್ತಂಡು ಜನತಾ ಪಕ್ಷ ಪೋಯ್ಬಕ್ಕ ಬಿಜೆಪಿ ಆಯ್ನಿ ಅಪ್ಪಗ ದಿಂಕೆಲ್ಲ ಅಪ್ಪಗ ದಿಂಕೆಲ್ಲ ಪನ್ಪುನಿ ಎಂಚಿನ ನಾನು ಅಪ್ಪಗ ಜಾತಿ ಇಜ್ಜಾಂಡ್ ಇತ್ತೆ ಜಾತಿ ಹೊತ್ತ ದಾಯಿ ಬತ್ತೀನಿ ಜಾತಿ ಜಾತಿ ನಮಡ ನಂಕ್ ಜಾತಿನ ನಮಡೆ ಆಯೇ ಬ್ರಿಟಿಷ್ ಬ್ರಿಟಿಷ್ ನಕ್ಲು ಪೋನ ಕೊಂಜಿ ಬಂತೇರಿಗೆ ಒಂಜಿ ಬಿತ್ತು ಪಾಡ್ತೆ ಭಾರತೋಡು ಅವು ಕೊಡ್ತದ ಮರ ಅಂಟ ಬಾರಿ ಎಡ್ಡೆ ಎಡ್ಡೆ ಹಾಪುಂಡು ಬಿತ್ತು ಪಾಡ್ದೆಂದುವೆ ಶೆಟ್ಟಿ ಬಟ್ಟೆ ಆ ಎ ಬಿ ಎ ಪಂಡದು ನಮ್ಮ ಇಂದೆಟ್ಟೈತೆ ಓಪನ್ ನಮ್ಮ ನಮ್ಮ ಸೈತಂಡ ಎಲ್ಲ ಸೈತಂಡ ಬಟ್ರನ ಪುನದೆಪ್ಪನ ಬಟ್ರನಕ್ಲು ಮಾತ್ರ ಅತ್ತು ಮರ ಕಡ್ಪೆರೆಗೆ ಬಲ್ಲ ಜನ ಬೋಡು ಮರ ಇತ್ತೆ ನಿಕ್ಕಲು ಬಣ್ಬಾರು ಮಿಲ್ಲಿಡು ತಿಕ್ಕೊಂಡು ಮಿಲ್ಲಿಡು ಕೊಂಡ ಮಿಲ್ಲಿಡ್ಲ ಮರ ಕಡ್ಪಂದೆ ಮಿಲ್ಲಿಡು ಮರ ಒಂದು ಕಣಕ್ ಬರ್ಪುಜಿ ದಾಯಿ ನಿಮ್ಮನ ಬಾತಿರುವಾರು ಇಂದೇನು ವಾಟ್ಸಪ್ಪಡು ಐಟ್ ಇಂದೆಟ್ ಅವಳ ಇಲೆಕ್ಷನ್ ಟೈಮ್ ಬಿಡ ತಿಮರೋಡಿ ಎಂಬೇರು ಈತ್ ಈತ್ ಭಾಷೆನ ಪೂರ ಏತ್ ಕಟ್ಟಡ ಭಾಷೆ ಅಂತ ಪೂರಲಾ ಅಂತ ಒಂದುಲ್ಲ ಪಾತ್ರ ಪಾತ್ರ ಮನೀತ ಜನ ಈತ್ ಮಲ್ತಾರ ತನ್ನ ಇಂದೇ ಇಂದು ನಂಕ್ ನಮ್ಮ ಒಟ್ಟಿಗೆ ಅದು ನಮ್ಮ ಜೈಕೆ ವ್ಯವಸ್ಥೆ ಅನ್ಬ ಎಂಕ್ಲೆಗೆ ನ್ಯಾಯ ತಿಕ್ಕದೆ ನ್ಯಾಯ ತಿಕ್ಕಿ ಜಡ ಓಡೆ ಬೋಡು ಕೋರ್ಟಿಗೆ ಬೋಡ್ಚೆ ಕೋರ್ಟಿಗೆ ಬೋಡ ಒಂದೇ ಆಪಂಡ ಕೋರ್ಟಿಗೆ ಬಂದೆ ನ್ಯಾಯ ತಿಕ್ಕೊಂಡ ನಂಗೆ ಸೆರಗ ಬತ್ತದು ವೇದಿಕೆಡು ಎಂಕ್ ನ್ಯಾಯ ಕೊರ್ಲೆ ಏರು ನ್ಯಾಯ ನಮ್ಮ ಕೊರ್ರೇರ ಆಪಂಡೆ ಒಂಜ ದೇವರಿಗೆ ಕೊರ್ಪುಣಿ ಇಜ್ಜಡ ಕೋರ್ಟ್ ಕೊರ್ಪುಣಿ ಇಂದೆಟ್ಟು ರಡ್ಡೆಟ್ ಒಂಜಾಡು ಏನ್ ದೆಕ್ಕು ದುಂಬುಲಾ ಬಣ್ಣದಿತ್ತೆ ಇಂದು ಪೊರ್ಲ ಇಂದು ಪೊರ್ಲ ಇಂದು ಪೊರ್ಲ ದಾಯಿ ನಮ್ಮ ಕೇಸ್ ಕೇಸಡ್ ಆಯ್ಜ ದಾಯಿ ಆಯ್ತು ಕೇಸಡ್ ಕೋರ್ಟ್ ಮಿತ್ತ ಮಿತ್ತು ಹೋಯಿ ಓವುಲ ಆಯ್ಜ ಸ್ವಾಮಿ ದೇವರ ಬಂಡದು ಅಣ್ಣ ಎಂಕ್ ಅಜಿಪೋರ್ಚೆ ಅಂಡ್ ಎಂಕ್ಲು ಎನ್ನ ಬೊಲ್ಮದ ಊರುಡು ಕೊಣಾಜೆ ಎಂಕ್ಲ ಕೊಣಾಜೆಡ್ ಬೊಲ್ಮದ ಊರೊಂದು ಕೊಣಾಜೆಡ್ ಎಂಕ್ಲ ಊರುಡು ಆತನ ನಿದರ್ಶನ ಏತ್ತು ಬೋರ್ಡು ಗೆಳ್ಳೆಂಡ ಏತ್ತು ಬೋರ್ಡು ಗೆಳ್ಳೆ ಎಂಕ್ಲು ವಾ ಕೋರ್ಟುಗಳ ಪೂಜೆ ವಾ ಸ್ಟೇಷನ್ಗಳ ಪೂಜೆ ಇಂದೆ ಈ ಕೋಡತ್ ಮುರಾನಿ ಒಂಜಿ ಪ್ರಶ್ನೆ ಅಂಡು ಪೋಯಿ ವಾರಡು ಒಂಜಿ ಪ್ರಶ್ನೆ ಅಂಡು ಎಂಚಿನ ಐಕ್ ಪ್ರಶ್ನೆ ಬೈತ್ನ ದುಂಬು ನಡತ್ನ ಕತೆ ಕುಲುವರ ಏತ್ ಬೊರ್ಲಾತನ ನಿಕ್ಲು ನಂಬೋರಜ್ಜ ನಿಕ್ಲು ಕೋರ್ಟು ನಂಬು ನಿಕ್ಲು ನೇ ನಂಬಾರು ಅಣಿಕ್ಲು ಸತ್ಯ ಧರ್ಮ ಇಂದೇ ನಿಕ್ಲು ನಂಬುಣಾಕುಲು ಅಂಡ ಇಂದು ಈ ನಮ್ಮನೆ ಸ್ಟೇಟ್ಮೆಂಟ್ ಕೊರ್ಪುನ ಪೊರ್ಲತ್ತು ಅಂಡ ಪುತ್ತಿಲ ಗ್ರೂಪುಡು ತಿಮರೋಡಿನ ಈ ನಮ್ಮನೆ ಸ್ಟೇಟ್ಮೆಂಟ್ ಇಂದು ದಾಯಿ ಗೊತ್ತ ನಂಗೆ ಆತಲ ಮಂಡಪ್ಪ ನಕಲು ನಮ್ಮ ಕುರ್ತಿಯಲ್ಲಿ ಹಿಂದೂ ನಕಲು ನಮ್ಮ ನಮ್ಮನ್ನು ಪುಡತ್ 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 ಬೇತ ತುಕ ಹೊರ ನಿಕ್ಕಲು ಮುಸ್ಲಿಮ್ಸ್ ಧರ್ಮನವರ ಪುಡಪುಲೆ ಹೊರ ಕ್ರಿಶ್ಚಿಯನ್ ಧರ್ಮನ ಪುಡಪುಲೆ ಯಾನ್ ಗ್ರೇಟ್ ಸ್ಟೇಜ್ ಇಡ್ ಬತ್ತ ನಿಕ್ಲೆ ಮಾಲೆ ಬಡ್ದು ಕೈ ಕೊರ್ಪೇನು ಲಕ್ಕೆರ ದಿಜ್ಜಡ ದಂಟೆ ಊರಂದಣ್ಣ ಬರುವೇನು ಕಚ್ಚಿ ಪರ್ಷ ನಂಗೆ ಲಕ್ಕೆರ ದಿಜ್ಜ ದಂಟೆ ಊರಂದಣ್ಣ ಬರುವೆ. ಈ ನಮ್ಮನ್ನ ಎತ್ತ ನಂದು ಇಂದೆ ರಡ್ಡೇ ತಿಕ್ಕು ನ್ಯಾಯ ಕೋರ್ಟು ತಿಕ್ಕಂದ ನ್ಯಾಯ ತಿಕ್ಕು ಓಲು ಗೊತ್ತುಂಡೆ ದೇವರ ಧರ್ಮಸ್ಥಳ ಮಾತ್ರ ಅತ್ತು ನಮ್ಮ ಮಾತ ಮಾತೇರ್ನ ಜಾಗಲು ನಮ್ಮ ಕುಟುಂಬದ ದೈವದೇವರಿಜ್ಜ ಏತ್ ಜನಕ್ಕೆ ಬಣಿಯರುಂಡು ಅಕ್ಲ ಸಮಸ್ಯೆಗೆ ಬಣ್ಣಗ ಇಂದೇ ನಿಕ್ಕಲು ಇಂಚ ಅಲ್ಪಲೆ ನಿಕ್ಲ ಕುಟುಂಬ ದೈವ ದೇವರನ್ನ ಆಯ್ತಾ ಪ್ರಾರ್ಥನೆ ಅಲ್ಪಲೆ ಕುಟುಂಬದ ದೈವ ದೇವರನ್ನು ಏಪ ಪ್ರಾರ್ಥನೆ ಅಲ್ಪ ಅಂತ ಬೊಕ್ಕೊಂಜಿ ಕಡೆಗೆ ಪೋಯಿ ಹಾಗೆ ನೆಮ್ಮದಿ ತಿಕ್ಕುಣೇಜಿ ಇಂದು ಬೊಡ್ಡ ಬರೇದಿಲ್ಲ ಬೊಕ್ಕ ಹೆಂಗೆ ಫೋನ್ ಮಲ್ಪಣ ಮಲ್ಪಲೆ ಏರು ತಿಮರೋಡಿನ ಕಡೆದ್ದಾವಡು ಪುತ್ತಿಲನ ಕಡೆದ್ದಾವಡು ಐದು ಒಕ್ಕ ನಮ್ಮ ತಮ್ಮಣ್ಣ ಶೆಟ್ಟಿನ ಕಡೆದ್ದಾವಡು ಮುರನ್ ತಮ್ಮಣ್ಣ ಶೆಟ್ಟಿನ ಒಂಜಿ ತುಯ್ಯಾನು ಒಂಜಿ ದೈವ ಪ್ರತಿಷ್ಠೆ ಖುಷಿಯಣ್ಣ ಅಂಕ್ ಅಂದೆ ನಿಕ್ಕಲ ಕಲ್ಲುದಿಲೆ ಇಂಚದಿಲೆ ನಿಕ್ಕಲ ಮೂಲ ಮೂಲೆ ಇಂಚ ಆರಾಧನೆ ಮಲ್ಪಲೆ ಸರಿಯಪ್ಪ ಆರಿಗೆ ಅವು ಸರಿಂದು ತೋಜುಂಡು ಎಂಕ ಸರಿ ತೋಜುಂಡದು ಯಾನ ಇನ್ನು ತಪ್ಪುಂದು ಬಂದ್ರೆ ಅಲ್ಲಿ ಎಂಡ ಕೆಲವರಿಗೆ ಭಟ್ರೆ ಒಂದು ಸಮಾನ ಪೂಜಾರನಕ್ಲು ಲಂಚ ಮಲ್ಪೇರು ಪೂಜಾರನಕ್ಲು ಪೂಜೆ ಮಲ್ಪೇರು ಪೂಜಾರನಕ್ಲು ನಾಗಪ್ರತಿಷ್ಠೆ ಎಲ್ಲ ಕಥೆನೆ ಅವು ಅಕ್ಲೆ ಸರಿ. ಅಂದೇ ಭಟ್ರು ಬಣ್ಣ ಇಂಜನ ಬ್ರಹ್ಮತ್ವ ಇದ್ದವನೇ ಬ್ರಾಹ್ಮಣ. ಬ್ರಹ್ಮತ್ವ ಇತ್ತನಕ್ಲು ದುಂಬುದೆಟ್ಟು ಬ್ರಾಹ್ಮಣ ವೈಶ್ಯ ಕ್ಷತ್ರಿಯ ಶೂದ್ರ ನಾಲ್ಕು ವರ್ಗ. ಆ ನಾಲ್ಕು ವರ್ಗ ಎಂಚ ಮಂತಿದ್ದೇನೆ ಗೊತ್ತಿತ್ತು ನಕ್ಲು ಈ ನಮ್ಮನೆ ಮತ್ತೆ ಬಾತೆರ್ಜರಿ ಏನಿತ್ತ ಬೇರೆ ತಮ್ಮ ಬೇರ್ನ ತಿಮರೋಡಿನ ಒಂಜಿ ಪುತ್ತಿಲ ಗ್ರೂಪುಡು ತೂದಿ ಏನು ವಾಯ್ಸ್ ಮೆಸೇಜ್ ಮಾಡೋದಿಲ್ಲ ಬೋರ್ಡ್ ಅದಿಲ್ಲ ಬೊಡ್ಚ ಇತ್ತ ಡಿಲೀಟ್ ಮಲ್ಪ ಕಟೀಲ್ ಮೇಳದ ಆಟೋಡ್ಲ ಅಭಿಪ್ರಾಯ ಬಂಡ್ರೆ ಎತ್ತಂಡು ಅಭಿಪ್ರಾಯ ಬಂಡದನಾಗ ಏನೊಂಜಿ ಅಭಿಪ್ರಾಯ ಬಾಡಿಯಕ್ ಆ ಟೈಮ್ಕ್ಲ ಕಾಲಮಿತಿಯೇ ಬೋರ್ಡು ಒಂದು ಕಾಲಮಿತಿಯೇ ಬೋರ್ಡ್ ಅಪ್ಪನೇ ಡಿಲೀಟ್ ಏನು ಪಾರ್ದು ಒಂಜಿ ನಿಮಿಷ ಆತು ರಪ್ಪ ಡಿಲೀಟ್ ಅಪ್ಪನಂತ ಗ್ರೂಪ್ ಅಂತೀನಿ ಗ್ರೂಪ್ ಅಂತ ಮಾತೇನು ಅಭಿಪ್ರಾಯ ಏನೋಚ ನೇ ಪುತ್ತಿಲ ಗ್ರೂಪ್ ಒಡ್ಲ ಒಂಜಿ ಅಭಿಪ್ರಾಯ ಗಣ್ಲೆ ಮಾತು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪೂರ ಏನು ಮುರಾನಿ ಚಾವಡಿ ಬೈಟಾಕಿಡ್ಲ ಪಣ್ಣೆ ಬ್ಯಾರ್ಲನ್ ದೂರ వచ్చಿ ಕ್ರಿಶ್ಚಿಯನ್ ನಕ್ಲನ್ ದೂರ వచ్చಿ ದಾಯಿ ಬಣ್ಣಾಗ ಮಾತೇರು ಬ್ಯಾರಿ ಬಂಡೆಟ್ಟಿಗೆ ಮಾತೇರ್ಲ ಪಟ್ಟಿಂಗೇರ್ ನಕ್ಲತ್ತು ಕ್ರಿಶ್ಚಿಯನ್ ಮಂಡಿ ಪೂರ ಪಟ್ಟಿಂಗೇರತ್ತು ನಮ್ಮ ಹಿಂದೂಲಡಿ ಏತ್ ಜನ ಪಟ್ಟಿಂಗೇರ್ ಇಜ್ಜೇರು ಏತ್ ಜನ ಕಲ್ವ ನಕಲಿಜ್ಜೇರು ಏತು ಮುರ್ಕಾದ್ ನಕಲಿಜ್ಜೇರು ಎಂಕೆ ಮುರ್ಕಾದ್ ಏನ್ ಭಟ್ರದಿತ್ತು ಎಂಕೆ ಮುರ್ಕಾದ ಮೋಸ ಅಂತ ನಕಲು ಲಕ್ಷ ಗಟ್ಲೆ ಮುರ್ಕಾದ್ ನಕಲು ಉಪ್ಪಾಡು ದೇವ್ರ ಹಾಕ್ಲೆ ಅಡ್ಡ ಅನ್ಪೇರು ಅಂಡ ಕೊರ್ಪುಣ ಬನ್ನಾಗ ಕೊರಿಯರೆಗೆ ಯೋಗ್ಯತೆ ಬನ್ನ ಕೊರು ಇಜ್ಜಿನಾಂಡ ಏರ್ ಲಂಚನಪ್ಪ ಪಾಪ ಬೊಕ್ಕ ಮೊನೆ ತೊಚ್ಪಾರಜ್ಜಿ ಕಾಸು ಪುನಃ ಮಲ್ಲ ಜನ ಕಾಸು ಜನ ದೂರ ದೂರ ಅಪ್ಪಿ ಅಂಡೆ ಒಂಜಣ್ಣ ಈ ಪುತ್ತಿಲ ಗ್ರೂಪುಡು ಇಂಚಿನ ಒಂಜಿ ಪಾಡೊಚ್ಚಿತ್ತೆ ಇಲೆಕ್ಷನ್ ಟೈಮ್ ಒಂದು ಇಲೆಕ್ಷನ್ ಟೈಮುಡು ಪುತ್ತಿಲ ಗ್ರೂಪುಡು ಇಂಬೇರು ತಿಮರೋಡಿ ಪಾತೆರ್ಲಕ್ಕಂದನ ವಾಯ್ಸ್ ಮೆಸೇಜ್ ಮುಂದೇನು ಪಾಡಿಯರಡ ಪುತ್ತಿಲ ಗ್ರೂಪು ಬಿ ಜೆ ಪಿಗೆ ಆ್ಯಂಟಿ ಇಂದ ಲೆಕ್ಕ ಎನ್ನ ಲೆಕ್ಕೊಡು ಐನ ಪಾಂಡ ಕೂಡಲೇ ಡಿಲೀಟ್ ಈತ ಎನ್ನಲ ಎನ್ನ ವಾಯ್ಸ್ ನಿಕ್ಲೆಗೆ ಸರಿಯಾಜಡ ಇತ್ತ ಡಿಲೀಟ್ ಒಂಜಿ ನಿಮಿಷ ನಿಕ್ಲು ಡಿಲೀಟ್ ಆಂಡ ಈ ಗ್ರೂಪ್ ಮಲ್ತನಕ್ಕಲು ತುವಂದೇ ಪೋಡು ಅವು ನಂಗೆ ಹಿಂದೂ ಧರ್ಮಗೂ ಸಪೋರ್ಟ್ ಆದುಂಡ ಆ್ಯಂಟಿ ಆದುಂಡ. ಧರ್ಮಸ್ಥಳರು ಧರ್ಮಾಧಿಕಾರಿ ಬಂಡದ ಉಳ್ಳೇರು ಆರು ಇತ್ತನಲ್ಲ ಅಣ್ಣಪ್ಪೆಲ್ಲ ಮಂಜುನಾಥೆಲ್ಲ ಅವು ಅಕ್ಕಲ್ನ ಇಲ್ಲಲ್ದ ಇಲ್ಲಲ್ ಕಟ್ಟದ ನಾಯಿ ಇತ್ತಿಲ್ಲ ಕತ್ತವು. ಧರ್ಮಸ್ಥಳ ಬಣ್ಣಾಗ ಮಂಜುನಾಥ ದೇವರ್ಲ ಅಣ್ಣಪ್ಪಂಜುರ್ಲಿಲ್ಲ ಅಕ್ಕಲ್ನ ಸತ್ಯ ಧರ್ಮ ನ್ಯಾಯ ಮತ ಇತ್ತು ನೀವು ಆ ಕ್ರಮ ಮಾತ ಉಂಡವು ಅವು ಅಂದೇ ಪೋಪುಂಡು ಆಯಾ ಸರಿ ಪೊರ್ತು ಸರಿಯಾದ ಯಜಮಾನನ ಸಮೇತ ಬುಡುಪುಜರ ಅಕ್ಕಲು ದೈವ ದೇವರು ಯಾನಿತ ಭಟ್ರ ಅಂಡ ಯಾನ್ ಭಟ್ರ ಬಂಡದ್ದು ಎಲ್ಲ ಎಂಕ್ ದೈವ ದೇವರ ನಕ್ಕಲು ಮತ್ತೆ ಎಂಕ್ ಸಪೋರ್ಟ್ ಇಜ್ಜೇರು. ಯಾನ್ ತಪ್ಪು ಅಂದ್ರೆ ಎಂಕ್ಲ ತಪ್ಪೆ, ಸರಿ ಬಂದ್ರೆ ತಪ್ಪೆ. ಮಾತಲ ಒಂಜಿ ಜಾತಿಗೆ ಒಂದೊಂದು ಇಜ್ಜಿ. ಅಂಡ ಇತ್ತೆದಾನೆ ಆತನೊಂದು ನಮ್ಮಾತ ಹಿಂದೂ ಧರ್ಮ ಆತ ಕುರ್ತಿಯಲ್ಲ ಜನಕ್ಕುಲು ಈತ ತುಯಾರತ್ತ ನಿಕುಲು ಈತ ಬತ್ತನ ಇಲೆಕ್ಷನ್ ಟೈಮ್ ಬತ್ತ ತುಕ ಒಂಜಿ ಬ್ಯಾರ್ಲೇನ ಹತ್ರ ಕ್ರಿಶ್ಚಿಯನ್ ದಕ್ಲು ಒಂಜಿ ಸ್ಟೇಟ್ಮೆಂಟ್ ಒಯ್ತಾಂಡ ಒಂಜಿ ಒಂಜಿ ಗ್ರೂಪ್ ಇಡ್ತಾನೆ ಒಂಜಿ ಕಡ ಪಡ್ಲೆ ಅಂಡ ಏರಾನ ಪುತ್ತಿಲ ಗ್ರೂಪ್ ದಾಖಲಾಡು ತಿಮರೋಡಿ ನಾಡು ತಮ್ಮಣ್ಣ ಶೆಟ್ಟಿ ನಾಕಲಾಡು ಏರಾಂಡಲ ನಿಕ್ಕಲು ಅಭಿಮಾನ ನಾಕಲು ಇತ್ತಂಡ ಎಂಕ್ ಫೋನ್ ಮಲ್ಪಂಡ ಮಲ್ಪೊಲಿ ಎನ್ನ ನಂಬರ್ ಕೊರಿಯತ್ತೇನು ಮಲ್ಪೊಲಿ ಯಾನು ಶಿಕಂಟಿ ಹತ್ತು ಎಂಕ್ ದಾಲ ಬೋಡಿಗಲಜ್ಜಿ. ಇನಿವರೆಗೆ ಬಿ ಜೆ ಪಿ ಪಕ್ಷೋಡು ಕೊಣಾಜೆ ಗ್ರಾಮೋಡು ಒಂಜಿ ರೂಪಾಯಿ ಕಾಸ್ತಿ ತೊಣಂದೆ ಬೇಲ ಅಂತದೆ ಪದ್ನಾಲ್ಕು ವರ್ಷೋಡು ರಾಜಕೀಯ ಜೈದೆ ಸುರೂತ ಓಟನ್ನ ಪೋರ್ಚೇರಿ ಓಟು ಅಭಿಮಾನೋಡು ಐದು ಪಕ್ಕ ಓಟದ ಅಧಿಕಾರ ಬತ್ತೆ ಇನಿವರೆಗೆಲ್ಲ ಬಿ ಜೆ ಪಿ ಅನ್ ಆಂಡ ಸುರುಕೆ ಒಂಜಿ ಪತ್ತು ವರ್ಷ ಪಂಚಾಯತಿ ಮೆಂಬರ್ ಅದಿತ್ತೆ ಇತ್ತೆ ಪತ್ತು ವರ್ಷ ಅಂಡ ಪಂಚಾಯತಿ ಮೆಂಬರ್ ಬಿಡ್ದೇನು ಇತ್ತೆ ಇನಿಕೆ ಇಲ್ಲ ಅಲ್ಲ ಪಂಚಾಯತಿ ಮೆಂಬರ್ ದಾಯ ಆಯ್ಜಿ ಐದು ಪಕ್ಕ ದಾಯ ಆಯ್ಜಿ ಎಂದು ಕೇಳಲಿ ನಮ್ಮರ ಕುಲ್ಲುದು ಬಾತೆರ್ಗ ಓಲ ಎಡ್ಡೆ ಜಾಗ ಒಂಜಿ ಲೆಪ್ಪಲೆ ನಮ್ಮೊಂಜಿ ಕುಲ್ಲುದು ಬಾತೆರ್ಗ ಆತರ ನಿಕ್ಲನಲ ಅಭಿಪ್ರಾಯ ಎಂಚಿನ ಮಾಡಲಿ ಎನ್ನ ಅಭಿಪ್ರಾಯ ಎಲ್ಲ ಉಂಟು ಯಾನ್ ನಿಕ್ಲನ್ ದೂರ್ನಿ ನಿರ್ಣಯ ಇಲೆಕ್ಷನ್ ಟೈಮ್ ಒಂದು ಪೊರ್ಲತ್ತು ಅರುಣ್ ಪುತ್ತಿಲ ಗ್ರೂಪುಡು ಅರುಣ್ ಅರುಣ್ ಪುತ್ತಿಲ ಭಟ್ರಂದು ಎಂಕೇರ ಪನ್ಪುನಗೆ ಎಂಟೆ ಪುತ್ತೂರುಡು ಎನ್ನ ಬಾವಿಯಲ್ಲೇರು ಬಾವಿ ತಣ್ಣೆ ಸಾರಿ ಎನ್ನ ಬೊಡೆದಿನ ಪಾಲಿನ ಕಂಡಣಿ ಆರು ಬಣ್ಣದ ಗೊತ್ತು ಭಟ್ರಂದು ಆರು ಭಟ್ರಾದಿತ್ತದು ಈ ನಮೂನೆದ ಸ್ಟೇಟ್ಮೆಂಟ್ ಅರುಣ್ ಪುತ್ತಿಲ ಗ್ರೂಪ್ ಪಾಡ್ ನಮ್ಗೆ ಸಮಾಪ್ತಿ.
Wait a minute.
ಏರಾ ಒಂಜಿ ಕೋನಾಜಿದಾರ್ ಭಟ್ರು ಹಿಂದುತ್ವ ವಿಭಜನೆ ಮನ್ಪೆರೆ ಬೋಡದು ಮಹೇಶ್ ಶೆಟ್ರು ಮಲ್ಪೇರು. ಈರ್ ನೆಕ್ ದುಂಬು ಓಡೆ ಬೋದಿತ್ತಾರನ್ನ ಈತ್ ವರ್ಷ ಪದ್ರಾಡು ವರ್ಷದಿಂಚಿ ಮಹೇಶ್ ಶೆಟ್ರು ಒಂಜಿ ಹಿಂದೂ ಪೊನ್ನಾಗ ಹೋರಾಟ ಮನ್ಪುನಾಗ ಈರ್ ಓಡೆ ಬೋದಿತ್ತಾರೆ ಭಟ್ರೆ. ಈರ್ನ ಭಟ್ರ ಭಟ್ರೆಗ್ ಗೌರವ ಕೊರ್ಪ ನಮ ಈರ್ನ ಪ್ರಾಯಗ್ ಈರ್ನ ಒಂಜಿ ಬ್ರಾಹ್ಮಣ ಜಾತಿಗೆ ಒಂಜಿ ನೂಲ್ಪಾಡೆ ಸಂಸಾರಗ ಮರ್ಯಾದೆ ಕೊರ್ಪ. ಮಹೇಶ್ ಶೆಟ್ರನ ಬಗ್ಗೆ ಈರ್ ಆತ್ ಕೀಲಾದ್ ಪಾತೆರೊಡ್ಚಿ. ಈ ರಾಜ್ಪುರ ಸಡಿಯಾನ್ ಸಂಗಡಿತ್ತೆ ಐಟಿತ್ತೆ ಇಂದೆತ್ತಿತ್ತೆ ಅಂದ್ ಬಂಡಾರತ ಈರ್ ಏತ್ ಪೊನ್ನುಲೆಗೆ ನ್ಯಾಯ ಮಂತ್ ನ್ಯಾಯದೆತ್ತು ಕೊರ್ತಾರ ಅವಳು ಅಂಚಾಪುಂಡು ಮತಾಂತರ ಆಪುಂಡು ಇಂಚಾಪುಂಡು ನೀರು ಪಂಡಾರತ ವಾಯ್ಸಡ್. ಅಪ್ಪ ಈರ್ ಏತ್ ಪೊನ್ನಾಗ ನ್ಯಾಯದೆತ್ತು ಕೊರ್ತಾರೆ, ಈರ್ ಏತ್ ಸಾದಿದ್ ರಸ್ತೆಗೆ ಜತ್ತು ಹೋರಾಟ ಮಂತದಾರು ಐನ್ ಪನ್ಲೇತ. ಮಹೇಶ್ ಶೆಟ್ರು ತಮ್ಮಣ್ಣ ಶೆಟ್ರು ಅಂದ್ ಅಕ್ಲು ಒಂಜಿ ಪೊನ್ನನ ಮಿತ್ತು ಹೋರಾಟ ಅಕ್ಲು ಹೋರಾಟ ಮಾಡ್ನ ಎಂಕ್ಲು ನೋಟಾಗೆ ಪಾಡ್ನಿ. ಎಂಕ್ಲೆ ಕಾಂಗ್ರೆಸ್ ಬಿಜೆಪಿ ಅಗತ್ಯ ಇಜ್ಜೆ ಪದ್ರಾಡು ವರ್ಷ ಎಂಕ್ಲು ತುಯ್ಯ ಆಯ್ ನ್ಯಾಯ ಕೊರ್ಪೆ ಎಂಬೆ ನ್ಯಾಯ ಕೊರ್ಪೆ ಎಂದು ಬಾಯಿಗೆ ಬತ್ತನ ಅಂಚಪುರ ಪಾತೆರೊಡ್ಚಿ. ವಿಭಜನೆ ಮನ್ಪುಣೆ ಏನ ವಿಭಜನೆ ಮನ್ಪುಣೆ ಆ ಪೊನ್ನಗ್ ತಾಕತ್ತಿತ್ತನೆ ನ್ಯಾಯದೆತ್ತು ಕೊರಡು ಏರ್ಲಾ ವಾ ಪಕ್ಷದ ಅಕ್ಲಾವಡು. ಇನಿ ನಿಕ್ಲೆಗ್ ಎಂಕ್ಲೆ ನೋಟ ಅಭಿಯಾನ ಮನ್ಪುನಾಗ ಮಹೇಶ್ ಶೆಟ್ಟರ್ನ ಅಭಿಮಾನಿ ನಕ್ಲು ನಿಕ್ಲೆಗ್ ಬಂಜಿ ಬೊತ್ತುಂಡು ಅವು ಅಂಚಾಪುಂಡು ಇಂಚಾಪುಂಡು ನೆಕ್ ದುಂಬೋಳಿತ್ತೀರ ಆ ಪೊಣ್ಣು ಸೈನಾಗ ಪೊಣ್ಣು ಅತ್ಯಾಚಾರದ ಅಪ್ಪೆ ಬುಲ್ಪುನಾಗ ಒಂಜಿ ಅಪ್ಪೆ ಪೆದ್ದನಾಲ್ ಅಲ್ಲ ಬಾಲೆ ತೀರ್ನಗ ಅಲ್ಲಿ ಬುಲ್ಪುಡೆ ಅತ್ತ ಸೆರಂಗಡ್ಡು ಈರೊಂಜಿ ಅವಲ ಶಬ್ದ ಎತ್ತಾರೆ. ಅಂಚಕೇಂಡ ನ್ಯಾಯ ತಿಕ್ಕುಂಡ ಬೊಕ ಎಂಚಕೇನೋಡು ನೀರೊಂಜಿ ಅಜ್ಪೋರ್ಸಡ್ ಈರ್ನ ಜೀವನದ ಅನುಭವನ ಈರೊಂಜಿ ಪಲ್ಲೆ ಪೋದಾರ್ನ ಇಲ್ಲಡೆ ಬಾಕಿದಕಲ ಏರ್ಲ ಕಲ್ವನಕಲ್ ಪೋಪು ಜೇರತ್ತ ಈರಂಡಲ ಪೋದು ಒಂಜಿ ಪಲ್ಲೆ ಆ ಅಪ್ಪೆಗೆ ಎಂಚಿನ ಮನ್ಪೋಡು ಎಂಚಿನ ಸಲಹೆ ಉಂಡು ಈರ್ನ ಅಜ್ಪೋರ್ಸಡ್ ಹೈನಾಂಡ್ಲ ಕೊರ್ಲೆತ್ತ. ಹಿಂದೂ ವಿಭಜನೆ ಮನ್ಪುನಿ ಮಹೇಶ್ ಶೆಟ್ರು ಹಿಂದೂ ವಿಭಜನೆ ಮನ್ಪುನ ರತ್ ಏಪಲ ಹಿಂದೂ ವಿಭಜನೆ ಮನ್ಪುನಕ್ಲೆ ಬೇತನೆ. ಮಹೇಶ್ ಶೆಟ್ರ ಆಣ್ಮಗಿ ಮಹೇಶ್ ಶೆಟ್ರನಂಚಿನ ಹಿಂದುತ್ವದ ಹೋರಾಟ ಮಂತನ ವ್ಯಕ್ತಿತ್ವ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಮಹೇಶ್ ಶೆಟ್ರು ಧೀಮಂತ ನಾಯಕಿ ಹಿಂದೂ ಹಿಂದೂ ಹುಲಿ ಮಹೇಶ್ ಶೆಟ್ರು ಹರ್ನ ಹಾಗೆ ಆತ ಕೀಲಾದ ಪಾತೆರೊಡ್ಚಿ ಏರ್ಲ ಹಾರ ಒಂಜಿ ಕೃಷಿಕೆ ಹಾರ ಹೋರಾಟ ಮನ್ಪುನವು ಇತ್ತನೆಟ ಏರಾಂಡಲ ಒಂಜಿ ಪೊನ್ನಾಗ ಬೋಡದು ಪದ್ರಾಡು ವರ್ಷ ನ್ಯಾಯ ನ್ಯಾಯ ತಿಕ್ಕೊಡು ಈ ದೇಶಡ್ ಹೋರಾಟ ಮಂತಿದಿತ್ತೇರ್ ನಾವು ಮಹೇಶ್ ಶೆಟ್ರು ಮಾತ್ರ. ಒಂಜಿ ಪೊನ್ನಗ ಬೋಡಾದು ಪದ್ರಾಡು ವರ್ಷ ನ್ಯಾಯಕ್ಕೆ ಬೋಡಾದು ಹೋರಾಟ ಮಂತನ ಕುಡೋರ ಪನ್ಪೆ ಈ ದೇಶಡ್ ಏಕೈಕ ಹಿಂದೂ ಒಂಜಿ ವ್ಯಕ್ತಿಯಿಂದ ಇತ್ತು ನಾವು ಮಹೇಶ್ ಶೆಟ್ರು ಮಾತ್ರ. ಮಹೇಶ್ ಶೆಟ್ರು ಒಂಜಿ ನ್ಯಾಯ ದೆತ್ತು ಕೊರ್ಪುನ ಅಂಚಿನ ವ್ಯಕ್ತಿ ಏರ್ಲಜ್ಜಿ ಈತನೇಟ ಮಾತ ಹೋರಾಟ ಮಂತದೇರಿ. ಹೋರಾಟ ಮಂತನಕ್ಲು ಪೂರ ಅರ್ಧೋಡು ಪೋದು ಬುಕ್ಕ ಮಾರಾಟ ಆಪುನು ಏರೆಗಳ. ಮಹೇಶ್ ಶೆಟ್ಟರ್ ಬಗ್ಗೆ ಏರ್ಲ ತಿರ್ತಾದ ಪಾತ್ರೆ ಉಡ್ಚಿ ಮಹೇಶ್ ಶೆಟ್ರು ಇಂಚಿನ ವ್ಯಕ್ತಿಯಿಂದ ಕರೆಕ್ಟ್ ಆಲೋಚನೆ ಮಂತ ಪಾತಿರ್ಲಿ ಏರ್ಲ ಅವು ಪಾತಿರ್ನಾಗ ಮಹೇಶ್ ಶೆಟ್ಟರ್ನ ಬಗ್ಗೆ.